Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ, ಜೀವಿತ್ ಗೌರಿ ಗಣೇಶ ಹಬ್ಬಕ್ಕೆ ರಜಕ್ಕೆ ಬಂದಿದ್ದ ಮನೆಗೆ. ಸೊ ಇವಾಗ ಅವನ್ನ ಬಿಟ್ಟು ಕಾಲೇಜಿಗೆ ನಾವು ಮನೆಗೆ ಹೋಗ್ತಾ ಇದೀವಿ. ಸೊ ಅದು ಸ್ವಲ್ಪ ಬೇಜಾರಾಯ್ತಿತ್ತು. ಪ್ರತಿ ಸತ ಬಂದಾಗ ಅವನು ಮುಖ ಡಲ್ ಆಗಿರುತ್ತೆ. ಹೋಗೋ ಟೈಮಲ್ಲಿ ಖುಷಿಯಾಗಿರ್ತಾನೆ, ಏನಿಲ್ಲ, ಅಡ್ಜಸ್ಟ್ ಆಗಿದ್ದಾನೆ. ಬಟ್ ಅಂದ್ರೂ ಮನೆಗೆ ಬಂದು ಒಂದು ನಾಲ್ಕು ದಿನ ಇರ್ತಾರಲ್ವ, ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಇದ್ಬಿಡ್ತಾರಲ್ಲ, ಹೋಗೋ ಸಮಯದಲ್ಲಿ ಮುಖ ಫುಲ್ ಡಲ್ ಆಗ್ಬಿಟ್ಟಿರುತ್ತೆ, ನೋಡೋಕ್ಕಾಗ್ತಾರೆ. ಜೀವಿತ ಏನೋ ಜಾಸ್ತಿ ಮಾತಾಡಲ್ಲ ಹೋಗೋ ಸಮಯದಲ್ಲಿ. ಬೇರೆ ದಿನ ಎಲ್ಲ ಫುಲ್ ಆಕ್ಟಿವ್ ಆಗಿ ಮಾತಾಡ್ತಿರ್ತಾನಲ್ಲ, ಅಷ್ಟು ಹೋಗೋ ಟೈಮಲ್ಲಿ ಮಾತಾಡೋಲ್ಲ, ಸ್ವಲ್ಪ ಸೈಲೆಂಟ್ ಆಗ್ಬಿಡ್ತಾನೆ. ಅದರಿಂದ ನಮಗೂ ಏನೋ ಒಂಥರ ಬೇಜಾರಾಯ್ತಾಯ್ತು. ಆಮೇಲೆ ಮಾತಾಡಿಸ್ಬಿಟ್ಟು ಆಮೇಲೆ ಏನಿಲ್ಲ ಮಮ್ಮಿ ಅಂತೇಳಿ ಧೈರ್ಯವಾಗಿ ಹೋಗ್ಬಿಟ್ಟು ಬನ್ನಿ ಮಮ್ಮಿ, ಆಯ್ತು ಮಮ್ಮಿ ಏನಿಲ್ಲ ಆರಾಮಾಗಿದ್ದೀನಿ ಅಂತ ಅಂದ. ಆಮೇಲೆ ಸಮಾಧಾನ ಮಾಡಿ ಸರಿಯಪ್ಪ ಬರ್ತೀವಿ ಅಂದ್ಬಿಟ್ಟು ಹೊರಟ್ವಿ. ಏನೇ ಆಗಲಿ ಒಂದ್ಸತ ಬಿಟ್ಟು ಬಂದ್ರೆ ಒಂದ್ಸಲ ನಮಗೂ ಮನ್ಸಿಗೆ ಒಂಥರ ಬೇಜಾರಾಗ್ತಿರುತ್ತೆ. ಇನ್ನೊಂದು ಏನಕ್ಕೆ ಬೇಜಾರು ಅಂತ ಹೇಳಿದ್ರೆ, ಅವ್ರು ಹೋಗಿದ ತಕ್ಷಣ ನಮಗೆ ನೆಕ್ಸ್ಟ್ ಕಾಲ್ ಫೋನ್ ಕಾಲ್ ಏನಿರುತ್ತೆ, ಆ ಫೋನ್ ಕಾಲ್ ಕೊಟ್ಬಿಟ್ರೆ ನಮಗೆ ಏನು ಎತ್ತ ಅಂತ ಗೊತ್ತಾಗ್ಬಿಡುತ್ತಲ್ಲ, ಬೇಜಾರಾಗಲ್ಲ. ಬಟ್ ಇಲ್ಲಿ ಹೆಂಗಿದೆ ಅಂದ್ರೆ, ಈಗ ಮನೆಗೆ ಹೋಗಿರ್ತಾರಲ್ವ, ಒನ್ ವೀಕ್ ಫೋನ್ ಕಾಲ್ ಇರಲ್ಲ, ಆದ್ರೂ ನೆಕ್ಸ್ಟ್ ವೀಕ್ ಇರುತ್ತೆ. ಸೊ ನಮಗೆ ಫೋನ್ ಬರೋದಕ್ಕೆ ಫಿಫ್ಟೀನ್ ಡೇಸ್ ಆಗೋಗ್ಬಿಡುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಲ್ಲ, ಅದು ಸ್ವಲ್ಪ ಬೇಜಾರು. ಫಿಫ್ಟೀನ್ ಡೇಸ್ವರೆಗೂ ಫೋನ್ ಕಾಲ್ಗೋಸ್ಕರ ನಾವು ವೆಯ್ಟ್ ಮಾಡಬೇಕು, ಅದು ಸ್ವಲ್ಪ ಬೇಜಾರಾಗುತ್ತೆ ನನಗೆ. ಇಲ್ಲಿಂದ ಹೋದ್ಮೇಲೆ ಹೇಗಿದ್ದಾನೋ ಹೆಂಗೋ ಏನೋ ಅಂತ ನಮಗೆ ಒಂಥರ ಆತಂಕ ಇದ್ದೇ ಇರುತ್ತೆ. ಮಾತಾಡ್ಬಿಟ್ರೆ ಏನೋ ಒಂಥರ ಸಮಾಧಾನ.
ಹಾಗೆ ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನ್ ಫ್ಯೂಸಿಲ್ ಪಾಸ್ತಾನ ಬೈ ಮಾಡಿದ್ದೀನಿ. ಹಾಗೆ ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no maida, no trans fat, no colour. ತುಂಬಾ ನ್ಯಾಚುರಲ್ ಆಗಿದೆ, ಹಾಗೆ ತುಂಬಾ ಹೆಲ್ದಿ. ಮಕ್ಳಿಗೆ ನಾವು ಆರಾಮ್ಸೆ ಮಾಡಿಕೊಡ್ಬೋದು. ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡ್ಕೊಂಡು ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ.
ಹಾಗೆ friends, Agaro Regal electric rice ಕುಕ್ಕರ್ನ use ಮಾಡಿಕೊಂಡು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಒಂದು ಗ್ಲಾಸಷ್ಟು ಹಾಲು ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಪಾಸ್ತಾ ಕೂಡ ಬಾಯ್ಲ್ಡ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಶುಗರ್ ಕೂಡ ತೆಗೆದಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮೊದಲಿಗೆ ನಾನು ಈ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ಗೆ ಹಾಲನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ. ಹಾಗೆ ಅದಕ್ಕೆ ಶುಗರ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಕಸ್ಟರ್ಡ್ ಪೌಡರ್ ಏನಿದೆ ಅದನ್ನು ಕೂಡ ಚೆನ್ನಾಗಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಚೆನ್ನಾಗಿ ಬೆಂದ ಮೇಲೆ ನಾವು ಅದಕ್ಕೆ ಪಾಸ್ತಾನ ಆ್ಯಡ್ ಮಾಡಿಕೊಂಡ್ರೆ ಈ ಪಾಸ್ತಾ ರೆಸಿಪಿ ರೆಡಿ ಆಗುತ್ತೆ. ಈ ಒಂದು ಸ್ವೀಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಅಲ್ಲಿಂದ ಆವಾಗ ತಾನೇ ಹೊರಟ್ವಿ. ಹೊರಟಿದ್ದು ಒಂದು ಎರಡು ಕಿಲೋಮೀಟ್ರಷ್ಟು ದೂರ ಬಂದ್ವಿ ಆರಾಮ್ಸೆ. ನೋಡ್ತಾ ಇರ್ಬೋದು, ಯಾವುದೇ ರೀತಿ ಮಳೆ ಗಿಳೆ ಏನಿಲ್ಲ.
ಆರಾಮಾಗಿದೆ. ಬಟ್ ಒಂದು ಎರಡು ಕಿಲೋಮೀಟ್ರ್ ದಾಟಿದ್ವಿ, ಎಷ್ಟು ಜೋರು ಮಳೆ ಶುರುವಾಯಿತು ಅಂತ ಅಂದರೆ ಅಪ್ಪ ಫುಲ್ ಕೈ ಎಲ್ಲ ಥಂಡಿ ಹಿಡಿಯೋಕ್ಕೆ ಶುರುವಾಗ್ಬಿಡ್ತು. ಅಷ್ಟು ನಿಧಾನಕ್ಕೆ ಶುರುವಾಗಿದ್ದ ಮಳೆ ಪಟ ಪಟ ಅಂತ ಹನಿ ಹಾಕ್ಕೊಂಡು ಅಷ್ಟು ಜೋರು ಮಳೆ. ಅಂದ್ಕೊಂಡಿರಲಿಲ್ಲ ಇಷ್ಟು ಜೋರಾಗಿ ಸ್ಟಾರ್ಟ್ ಆಗುತ್ತೆ. ಮಳೆ ಬರೋ ಥರ ಮುನ್ಸೂಚನೆಯೇ ಇರಲಿಲ್ಲ. ಆರಾಮ್ಸೆ ನಾರ್ಮಲ್ ಆಗಿತ್ತು ವೆದರು, ಮಾಮೂಲಿ ಮೋಡ ಕವಿದ ವಾತಾವರಣ ಇರುತ್ತಲ್ವ, ಸೇಮ್ ಅದೇ ಥರನೇ ಇತ್ತು. ಬಟ್ ಜೋರು ಮಳೆ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆಮೇಲೆ ರಮ್ಯಾ ಕಾಲ್ ಮಾಡಿದರು, ಈಗ ಹೊರಟ್ರಾ ಏನು ಅಂತ ಅಂದ್ಬಿಟ್ಟು ಅವಳಿಗೆ ಅದನ್ನೇ ಹೇಳ್ತಾ ಇದ್ದೆ, ಜೋರು ಮಳೆ ಇಟ್ಕೊಂಡೈತೆ ಕಣೆ, ನಿಧಾನಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು.
ಹಾಗೆ ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಬಂದ್ವಿ ಮನೆಗೆ. ನಮ್ಮಮ್ಮ ನಾವು ಬಂದಾಗ ಫುಲ್ ಮಳೆ ಅಲ್ವಾ, ಜೋರು ಫುಲ್ ಥಂಡಿ ಥಂಡಿ ಇತ್ತು. ನೋಡಿ ಟೀ ಮಾಡ್ತಾ ಇದ್ದಾರೆ ನಮ್ಮಮ್ಮಿ ನಮಗೋಸ್ಕರ ಅಂತ, ಚಳೀಲಿ ಬಂದಿದ್ದಾರೆ ಅಂತ. ಅಷ್ಟು ಮಳೆ. ಅವ್ನ ಹಾಸ್ಟೆಲ್ ಹತ್ರ ಬಿಟ್ವಿ ಕಾಲೇಜ್ಗೆ, ಹಿಂಗ್ ಬಿಟ್ಟು ಹಿಂಗ್ ಬರ್ಬೇಕಿನ್ನೇನೋ ಒಂದ್ ಸ್ವಲ್ಪ ದೂರ ಬಂದಿದ್ದು, ಒಂದ್ ಕಿಲೋಮೀಟರ್ ಟೂ ಕಿಲೋಮೀಟರ್ಸ್ ಬಂದ್ವಿ, ಜೋರ್ ಮಳೆ ಹಿಡ್ಕತ್ತು. ಅಪ್ಪ ಫುಲ್ ಚಳಿ ಚಳಿ ಆಗೋಯ್ತು ನಂಗಂತೂ. ಯಾಕಮ್ಮ ಏನು ಮಾತಾಡ್ತಾನೆ ಇಲ್ವಲ್ಲ, ಅಟೆನ್ಷನ್ ಅಲ್ಲಿ ಇದೆ. ಅಮ್ಮ ನೋಡಿ ಫ್ರೆಂಡ್ಸ್, ಅಟೆನ್ಷನ್ ಅಲ್ಲಿ ಇದ್ದಾರೆ. ಸ್ನಾನ ಮಾಡಿದ್ಯಾ? ಈಗ ಬಾಚ್ಕೋ ಆಯ್ತು. ನಮ್ಮಮ್ಮ ಚೆನ್ನಾಗ್ ಕಾಣ್ತಾ ಇಲ್ಲ, ನಾನು ವಿಡಿಯೋಗೆ ತೋರಿಸ್ತಾ ಇದೆಯಲ್ಲ ಅಂತ ಕೋಪ ಫ್ರೆಂಡ್ಸ್ ನಮ್ಮಮ್ಮಂಗೆ. ಇನ್ನು ರಮ್ಯಾ ಅಂತೂ ಬೆಡ್ಶೀಟ್ ಹೊತ್ಕೊಂಡ್ ಮಲ್ಕೊಂಬಿಟ್ಟವಳೆ, ಕೆಮ್ಮಾಗ್ಬಿಟ್ಟಿದ್ಯಂತೆ. ಫುಲ್ ಹ್ಯಾಪಿಯಾಗಿ. ಏನ್ ಬಾಸ್ ಸಮಾಚಾರ?
ಹೇಳಿ ಮೇಡಮ್, ಹೇಳಿ.
ಏನು ಹೇಳೋದು,
ಮಳೆ ಬರೋದು.
ನಡೀರಿ ಹೊರಡೋಣ. ಹಾಗೆ ಫ್ರೆಂಡ್ಸ್, ಜೀವಿತ್ ಬಿಟ್ಟು ಬಂದ್ವಿ. ಕಂಟಿನ್ಯೂಸ್ ನಿಮಗೆ ಗೊತ್ತು ಹಬ್ಬ ಅಂತ ಹೇಳಿಬಿಟ್ಟು ಕೂದಲಿಗೆ ಸರಿಗೆ ಆಯಿಲ್ ಹಚ್ಕೊಂಡಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ಅಮ್ಮನ ಮನೆಯಿಂದ ಎಲ್ಲ ಬಂದು ಊಟ ಗೀಟ ಎಲ್ಲ ಮುಗಿಸಿ ಸ್ವಲ್ಪ ಮಲ್ಕೊಳ್ಳೋದ್ಕಿಂತ ಮುಂಚೆ ಸ್ವಲ್ಪ ಆಯಿಲ್ ಎಲ್ಲ ಅಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೀನಿ, ತಣ್ಣಗಾಗಲಿ ಎಣ್ಣೆ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಫುಲ್ಲು ರಫ್ ಆಗಿಬಿಟ್ಟಿದ್ದೆ ಫ್ರೆಂಡ್ಸ್. ಕಂಟಿನ್ಯೂಸ್ ನಿಮಗೆ ಗೊತ್ತು, ಮಕ್ಕೆ ಹಬ್ಬ ಅಂತ ಬಂತು, ಮತ್ತು ಗೌರಿ ಗಣೇಶ ಹಬ್ಬ ಎಲ್ಲ ಹಿಂದಿಂದೇನೆ. ಸೊ ಕೂದಲೆಲ್ಲ ಡ್ರೈ ಆದಂಗೆ ಆಗ್ಬಿಡುತ್ತೆ. ಆಯಿಲ್ ಹಚ್ಚದೆ ನಾವು ಹಾಗೆ ಡೈರೆಕ್ಟ್ ಹೆಡ್ ಬಾತ್ ಮಾಡ್ಕೊಂಡ್ರಂತೂ ಫುಲ್ ಕೂದಲು ಡ್ರೈ ಡ್ರೈ ಆಗಿ ಒಣಗೋಗಿರೋ ಥರ ಕವಟ್ಲೆಲ್ಲ ಹೊಡ್ಕೊಂಡಂಗೆ ಆಗ್ಬಿಡುತ್ತೆ, ಸ್ಮೂತ್ ಅನ್ಸಲ್ಲ. ಸೊ ಹಾಗಾಗಿ ಒಂಥರ ಇರಿಟೇಷನ್ ಆಗ್ತೈತೆ ನನಗೆ. ಫಸ್ಟು ಕೂದಲಿಗೆ ಎಣ್ಣೆ ಅಪ್ಲೈ ಮಾಡಬೇಕಪ್ಪ, ಹಚ್ಕೋಬೇಕು ಸಮಾಧಾನ ಅಂತ. ಸೊ ಹಾಗಾಗಿ ಇವಾಗ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಆಯಿಲ್ ಬಿಸಿ ಮಾಡಿ ಇಟ್ಟಿದ್ದೀನಿ. ಆಲ್ರೆಡಿ ಫ್ರೆಂಡ್ಸ್, ನಾನು ನಿಮಗೆ ಕೇಳಿದ್ರಿ ತುಂಬ ಜನ ನನಗೆ, ನೀವು ಯಾವ ಏರ್ ಆಯಿಲೆಲ್ಲ ಯೂಸ್ ಮಾಡೋದು ಅಂತ. ನಾನು ನಿಮ್ಗೆ ಹೇಳಿದೆ, ಪ್ಯಾರಾಚೂಟ್ ಬಿಟ್ಟು ಬೇರೆ ಯಾವುದು ಏರ್ ಆಯಿಲ್ ಹಾಕಲ್ಲ. ಇನ್ ಕೇಸ್ ನನಗೆ ಸಮ್ಟೈಮ್ಸ್ ನನಗೆ ಏರ್ ಫಾಲ್ ಆಗ್ತಿದೆ ಅಂತ ಹೇಳಿದ್ರೆ ಅಶ್ವಿನಿ ಏರ್ ಆಯಿಲ್ನ ನಾನು ಪ್ಯಾರಾಚೂಟ್ ಜೊತೆ ಮಿಕ್ಸ್ ಮಾಡಿ ಹಚ್ತೀನಿ ಅಂತ ಹೇಳಿಬಿಟ್ಟು. ಇನ್ನು ಬೇರೆ ಸಮಯದಲ್ಲೆಲ್ಲ ಮಾಮೂಲಿ ನಾನು ಪ್ಯಾರಾಚೂಟ್ ಏನಿದೆ ಅದನ್ನೇ ಹಚ್ಚೋದು ಯಾವಾಗ್ಲೂ. ಸೊ ಇವಾಗ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಮಾಡಿದ್ದೀನಿ ಎಣ್ಣೆನ.
ತಣ್ಣಗಾಗಿದೆಯಾ ನೋಡಬೇಕು. ತಣ್ಣಗಾಗಿದೆ ಇವಾಗ ಸ್ವಲ್ಪ. ಹಾಗೆ ಫ್ರೆಂಡ್ಸ್, ನಾವು ಚಿಕ್ಕವ್ರು ಇರಬೇಕಾದ್ರೆ ನಮಗೆ ಎಣ್ಣೆ ಎಲ್ಲ ಅಮ್ಮ ಹಚ್ಚಿ ಜಡೆನ ಮಡ್ಚ್ಬಿಟ್ಟು ಕಟ್ತಾಯಿದ್ರು ಸ್ಕೂಲ್ಗೆ ಹೋಗೋದಕ್ಕೆ. ಸೊ ಅವಾಗ ನಮಗೆ ಕೂದಲು ಚೆನ್ನಾಗಿ ಬೆಳೆಯೋದು. ಬಟ್ ಇವಾಗ ಹೆಂಗೆ ಅಂದರೆ ನಾವೇ ಕರೆಕ್ಟಾಗಿ ಕೇರ್ ಮಾಡ್ಕೊಳ್ಳೋದಿಲ್ಲ. ಮುಂಚೆ ಅಷ್ಟು ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅದಕ್ಕೆ ಜಡೆ ಅಂತೂ ಇನ್ನೂ ಚೆನ್ನ ಚೆನ್ನಾಗಿ ಬೆಳೆಯೋದು, ಉದ್ದ ಉದ್ದ. ನಿಮಗೆ ಗೊತ್ತು ನಂದು ಹೇರ್ ಗ್ರೋತ್ ಚೆನ್ನಾಗಾಗಿತ್ತು, ಹೇರ್ ಕಟ್ ಮಾಡಿಸ್ಬಿಟ್ಟೆ ಅಂತೇಳಿ. ಸೊ ಅವಾಗ ತುಂಬ ಜನ ಕೇಳಿದ್ರಿ, ಅದು ಹೇಳಿ ಅಕ್ಕ ನಿಮ್ಮದು ಹೇರ್ ಗ್ರೋತ್ ಇದು ಸೀಕ್ರೆಟ್ ಅಂತ ಹೇಳ್ಬಿಟ್ಟು. ಹಂಗಾಗಿ ಅದರದ್ದು ವೀಡಿಯೋಸ್ ಕೂಡ ಶೇರ್ ಮಾಡಿದ್ದೆ ಮುಂಚೆ. ಆಗಲೇ ಸುಮಾರು ದಿನ ಆಗಿದೆ ನನ್ನದು ಅಂದರೆ ವೀಡಿಯೋಸ್ ಎಲ್ಲ ಶೇರ್ ಮಾಡಿ ಅದು. ಹಂಗಾಗಿ ತುಂಬ ಕೆಳಗಡೆ ಹೋಗಿರುತ್ತೆ. ಬೇಕಂತ ಏನಾದರೂ ನಿಮಗೆ ಬೇಕಾದರೆ ಅದರದ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ನಾನು ಮೆನ್ಷನ್ ಮಾಡ್ತೀನಿ, ನೀವೇನಾದರೂ ಕಮೆಂಟ್ ಮಾಡಿದರೆ. ಹಾಗೆ ಫ್ರೆಂಡ್ಸ್, ಆಯಿಲೆಲ್ಲ ಹಚ್ಕೊಂಡಿದ್ದಾಯಿತು. ಹಾಗೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಎಲ್ಲ ಎದ್ದು ಮನೆ ಕೆಲಸಗಳೆಲ್ಲ ಮುಗಿಸಿ, ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ಆಯಿತು. ಹಾಗೆ ಕೊನೆಗೆ ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆ ಕೂಡ ಮಾಡಿದ್ದಾಯಿತು. ಇನ್ನೂ ಟಿಫನ್ ಆಗಿರಲಿಲ್ಲ ನಂದು. ಸೊ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಕಿಚನ್ಗೆ ಹೋಗ್ತಾ ಇದ್ದೀನಿ. ಕಿಚನ್ನಲ್ಲಿ ಏನಂತ ಹೇಳಿದ್ರೆ ಚಿತ್ರಾನ್ನ ಮತ್ತು ಹಪ್ಪಳ ರೆಡಿಯಾಗಿತ್ತು. ಚಿತ್ರಾನ್ನ ನಾನು ಮಾಡಿಟ್ಟಿದ್ದೆ, ಹಪ್ಪಳನ ಹಸ್ಬೆಂಡ್ ಹಾಕ್ಬಿಟ್ಟು ಇಟ್ಟಿದ್ರು. ಸೊ ಇವಾಗ ನಾನು ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ತಟ್ಟೆಗೆ ಬಡಿಸ್ಕೊತಾ ಇದ್ದೀನಿ. ಸೊ ಟಿಫನ್ ಮಾಡಿಕೊಂಡು ಫ್ರೆಂಡ್ಸ್ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ ಟಿಫನ್ ಆದಮೇಲೆ.
ಫ್ರೆಂಡ್ಸ್, ಏನಂತ ಹೇಳಿದ್ರೆ ಟಿಫನ್ ಎಲ್ಲ ಮಾಡಿದ ಕೂಡ ಆಯಿತು. ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟಿಫನ್ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮಾಡಿದೆ ಅಲ್ವಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದರೆ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೂತಿದ್ದೆ. ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ರಿ. ಏನಕ್ಕಂದರೆ ನಾನು ರೀಲ್ಸ್ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಎಲ್ಲರೂ ಕೇಳ್ತಾಯಿದ್ರಿ ಬ್ಲೌಸ್ ಡಿಸೈನ್ ತೋರಿಸಿ ಅಂತ ಅಂದ್ಬಿಟ್ಟು. ಸೊ ನಾನು ಯೂಟ್ಯೂಬಲ್ಲಿ ತೋರಿಸಿದ್ದೆ, ಬಟ್ ನಾನು ಇನ್ಸ್ಟಾದಲ್ಲಿ ನಾನು ಈ ಒಂದನ್ನು ಬ್ಲೌಸ್ ಡಿಸೈನ್ ಅಂದರೆ ಹಾಗೆ ಬ್ಲೌಸ್ನ ಇಟ್ಬಿಟ್ಟು ತೋರಿಸಿರ್ಲಿಲ್ಲ. ಸೊ ಹಾಗಾಗಿ ಕೇಳಿದ್ರಲ್ಲ ನನ್ನ ವೀವರ್ಸ್ ಅಂತ ಹೇಳಿಬಿಟ್ಟು ನಾನು ನಂಗೆ ತುಂಬ ಜನ ಡಿ ಎಮ್ ಮಾಡಿದರು. ಹಾಗಾಗಿ ಡಿ ಎಮ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ಅದು ತೋರ್ಸೋಣ ಬ್ಲೌಸ್ ಡಿಸೈನ್ ಅಂತ ಅಂದ್ಬಿಟ್ಟು ಈ ಒಂದು ಬ್ಲಾಗಲ್ಲಿ ನಾನು ಪೂರ್ತಿ ಹಾಗೆ ಬ್ಲೌಸ್ನ ಹಿಡಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಫುಲ್ ಬಾರ್ಡರ್ ಈ ಎರಡು ಸೈಡ್ ಬರುತ್ತೆ ಬಾರ್ಡರು. ಹಾಗೆ ಸ್ಲೀವ್ಸ್ಗೆ ನಾನು ಹೇಳ್ದಾಗೆ ಇಲ್ಲಿಗೆ ಬಾರ್ಡರ್ನ ಇಲ್ಲಿಗೆ ತಗೊಂಡಿರೋದ್ರಿಂದ ಸ್ಲೀವ್ಸ್ಗೆ ಬಾರ್ಡರ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ವೈಟ್ ಕಲರ್ ಸ್ಯಾರಿ ಏನಿದೆ ಎಂಡಲ್ಲಿ ಬರುತ್ತಲ್ವ, ಆ ಸ್ಯಾರಿದು ಪ್ಯಾಚಸ್ ಏನು ಬರುತ್ತೆ ಎಂಡಲ್ಲಿ, ಅದನ್ನು ನಾನು ಸ್ಲೀವ್ಸ್ಗೆ ಈ ರೀತಿ ಒಂದು ಡಿಸೈನ್ನ ಮಾಡಿಸಿದ್ದೀನಿ. ಇದನ್ನು ಮತ್ತೆ ಏನಕ್ಕೆ ತೋರಿಸ್ದೆ ಅಂದರೆ ಅದೇ ನಾನು ಹೇಳ್ದಾಗೆ ನನ್ನ ವೀವರ್ಸ್ ಕೇಳಿದ್ರಿ ಅಂತ ಹೇಳ್ಬಿಟ್ಟು ಇದರಲ್ಲಿ ಡೀಟೇಲ್ ಆಗಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಇದೆ ಕಂಪ್ಲೀಟ್ ಈ ಒಂದು ಬ್ಲೌಸ್ ಡಿಸೈನ್ ಬಂದು ಈ ರೀತಿ ಬರುತ್ತೆ, ನೆಕ್ ಎಲ್ಲ ಅಷ್ಟೇ.
ಹಾಗೆ ಇನ್ನು ಬ್ಯಾಕ್ ಸೈಡ್ ಈ ರೀತಿ ಬರುತ್ತೆ, ಅಂದರೆ ಫುಲ್ ಕಲರ್ ಕವರ್ ಆಗಿದೆ. ಇದು ನೋಡಿ ಕಾಲರ್ ಥರ ಬರುತ್ತೆ, ಇಲ್ಲಿ ಕಾಲರ್ ಬರುತ್ತೆ, ಫುಲ್ ಕವರ್ ಆಗಿದೆ, ಬ್ಯಾಕ್ ಸೈಡ್ ಫುಲ್ ಕವರು. ಹಾಗಾಗಿ ತುಂಬ ಜನ ಕೇಳಿದ್ರಿ ನನಗೆ, ಅದ್ರದ್ದು ಒಂದು ಫೋಟೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಹೇಳ್ದಾಗ ನಾವು ಇನ್ನೂ ಒಂದು ಜೀವಿತ್ ನೆನ್ನೆ ಬಿಟ್ಟು ಬಂದ್ವಲ್ಲ, ಅದೇ ಹ್ಯಾಂಗ್ ಓವರಲ್ಲಿದ್ವಿ. ಇನ್ನೂ ಅವನ್ನ ಬಿಟ್ಟು ಬಂದಿರೋ ಬೇಜಾರಲ್ಲೇ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಮಾಮೂಲಿ ಮನೆ ಕೆಲಸಗಳು, ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಿನ್ನೆ ಅವನು ಹೋಗ್ತಾ ಇದ್ದ ಅಲ್ವಾ, ಸೊ ನನಗೆ ಅದು ಒಂದಷ್ಟು ಕೆಲಸಗಳು ಮನೆಯದೆಲ್ಲ ಕಮ್ ಕಂಪ್ಲೀಟಾಗಿ ಮಾಡೋಕ್ಕಾಗಿರಲಿಲ್ಲ. ಅವನಿಗೆ ಏನೇನು ಬೇಕೋ ಅದನ್ನು ಮಾಡ್ಕೊಡೋದು, ಮತ್ತು ಅವನದೇ ಪ್ಯಾಕಿಂಗು ಅದು ಇದು ಎಲ್ಲ ಕೆಲಸಗಳೆಲ್ಲ ಇತ್ತು. ಸೊ ಹಾಗಾಗಿ ಒಂದಷ್ಟು ಕೆಲಸಗಳು ಮನೇದು ನನಗೆ ಮುಗಿಸ್ಕೊಳಕ್ಕಾಗಿರಲಿಲ್ಲ. ಇವತ್ತು ಎಲ್ಲ ಒಂದು ಕಡೆಯಿಂದ ಎತ್ಕೊಂಡು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸಿ ಇವಾಗ ಜಸ್ಟ್ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದಷ್ಟೇ. ಹಾಗೆ ಫ್ರೆಂಡ್ಸ್, ನಿಮಗೂ ಏನಾದರೂ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲಾ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.